ಚಿಕ್ಕೋಡಿ ಪುರಸಭೆಯ ಎರಡನೇ ಅವಧಿಯ ಅಧ್ಯಕ್ಷರಾಗಿ ಬಿಜೆಪಿಯ ವೀಣಾ ಜಗದೀಶ್ ಕವಟಗಿಮಠ್, ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ನ ಇರ್ಫಾನ್ ಬೇಪಾರಿ ಅವರು ಗುರುವಾರ ಅವಿರೋಧವಾಗಿ ಆಯ್ಕೆಯಾದರು. ತೀವ್ರ ಕುತೂಹಲ ಕೆರಳಿಸಿದ್ದ ಈ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ನ ನಾಯಕರು ಒಗ್ಗಟ್ಟಾದ ಹೆಜ್ಜೆ ಇಟ್ಟು ಅಚ್ಚರಿ ಮೂಡಿಸಿದರು. 23 ಸದಸ್ಯ ಬಲ ಹೊಂದಿರುವ ಪುರಸಭೆಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ತಲಾ ಒಂದೊಂದೇ ನಾಮಪತ್ರಗಳು ಸಲ್ಲಿಕೆಯಾಗಿದ್ದರಿಂದ ಚುನಾವಣಾಧಿಕಾರಿ ತಹಸೀಲ್ದಾರ್ ಚಿದಂಬರ್ ಕುಲಕರ್ಣಿ ಅವಿರೋಧ ಫಲಿತಾಂಶ ಘೋಷಿಸಿದರು. 20ನೇ ವಾರ್ಡಿನ ವೀಣಾ ಕವಟಗಿಮಠ್ ಇದೇ ಮೊದಲ ಬಾರಿಗೆ ಚುನಾವಣೆಗೆ ಸ್ಪರ್ಧಿಸಿ ಬಿಜೆಪಿ ಅಭ್ಯರ್ಥಿಯಿಂದ ಗೆಲುವು ಸಾಧಿಸಿದ್ದರು. 8ನೇ ವಾರ್ಡಿನ ಇರ್ಫಾನ್ ಬೇಪಾರಿ ಕೂಡ ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ನಿಂದ ಆಯ್ಕೆಯಾಗಿದ್ದರು. ಮೊದಲ ಪ್ರಯತ್ನದಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಗದ್ದುಗೆಗೆ ಏರಿದ್ದು ವಿಶೇಷ. 23 ಸದಸ್ಯರ ಪೈಕಿ 10 ಕಾಂಗ್ರೆಸ್ ಸದಸ್ಯರು, 13 ಬಿಜೆಪಿ ಸದಸ್ಯರು ಇದ್ದಾರೆ. ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ 2 ಪ್ರಕಾಶ್ ಹುಕ್ಕೇರಿ, ಚಿಕ್ಕೋಡಿ ಸದಲಗಾ ಶಾಸಕ ಗಣೇಶ್ ಹುಕ್ಕೇರಿ ಹಾಗೂ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ವೀಣಾ ಅವರ ಪತಿ ಜಗದೀಶ್ ಅವರ ತೆರೆಮರೆಯ ಆಟದಿಂದ ಕಾಂಗ್ರೆಸ್ ಮತ್ತು ಬಿಜೆಪಿ ಸಮ್ಮಿಶ್ರ ಆಡಳಿತ ಸಾಧ್ಯವಾಯಿತು.
ಗಣೇಶ್ ಹುಕ್ಕೇರಿ ಅವರು ನಮ್ಮ ಸಹೋದರರಾದ ಮಾಜಿ ವಿಧಾನ ಪರಿಷತ್ ಮಹಾಂತೇಶ್ ಕವಟಗಿಮಠ ಅವರ ಎಲ್ಲರೂ ಮಾರ್ಗದರ್ಶನದೊಳಗೆ ಇದನ್ನು ಪಕ್ಷಾತೀತವಾಗಿ ಮುನ್ಸಿಪಾಲ್ಟಿ ನಡೆಸ್ಬೇಕು, ಅಭಿವೃದ್ಧಿ ಪರ ಕೆಲಸ ತಗೋಬೇಕು. ಏನು ಹಿಂದೆ ಏನಾಗಿದೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾನೆ, ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲಸ ಮಾಡಬೇಕು ಅನ್ನೋದು.
ಅಲ್ಲ, ಅಸಮಾಧಾನ ಯಾರಿಗಿದೆ ಇದೆ?
ಯಾರಿಗೇನ 23 ಜನನೂ ಎಲ್ಲರೂ ಒಕ್ಕಟ್ಟಾಗಿ ಮಾಡಿದ್ರು.
ಅಲ್ಲ, ಕಾಂಗ್ರೆಸ್ ಬಿಜೆಪಿ ಎರಡು ಜನ ಕೂಡಿಸಿ ಮಾಡ್ಯಾರಿ. ಅವ್ರು ಬಿಜೆಪಿ, ಅವ್ರು ಕಾಂಗ್ರೆಸ್ದಾಗ ಬರೋ ವಿಚಾರ ಐತೆ, ನೀವು ಬಿಜೆಪಿ ಕಾಂಗ್ರೆಸ್ದಾಗ ಬರೋ ವಿಚಾರ ಐತಿ.
ಅವ್ರು ಅವ್ರ ಪಾರ್ಟಿಗೆ ಇರ್ತಾರೆ, ನಾವು ನಮ್ಮ ಪಾರ್ಟಿಗೆ ಇರ್ತೀವಿ. ಕಾಂಗ್ರೆಸ್ ಅವ್ರು ಕಾಂಗ್ರೆಸ್ ಇರ್ತಾರೆ, ಬಿಜೆಪಿ ಅವ್ರು ಬಿಜೆಪಿಗೆ ಇರ್ತೀವಿ.
ಅಂದ್ರೆ ಪುರಸಭೆ ಬಂತಂದ್ರೆ ಪಕ್ಷ.
ಸ್ಥಳೀಯವಾಗಿ ಜನರಿಗೆ ಅನುಕೂಲ ಆಗುವಂಗೆ ಏನು ನಿರ್ಣಯ ತಗೋಬೇಕಂತ ತಗೋತೀವಿ.
ಓಕೆ ಅನ್ಸೋ.
ಎಲ್ಲರಿಗೂ ನಮಸ್ಕಾರ. ಚಿಕ್ಕೋಡಿ ಪುರಸಭೆ ಇದು ಅಧ್ಯಕ್ಷ ಉಪಾಧ್ಯಕ್ಷ ಇಲೆಕ್ಷನ್ದಲ್ಲಿ ನಮ್ಮ ಮಾರ್ಗದರ್ಶಕರಾಗಿ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಮತ್ತು ನಮ್ಮ ಜಗದೀಶಣ್ಣ ಕವಟಗಿಮಠ್, ಪ್ರಭಾಕರ್ ಸೌಗಾರ್, ಇದು ಎಲ್ಲ ಶ್ಯಾಮ್ ರೇವಡೆ ಮತ್ತು ಅನಿಲ್ ಮಾನೆ, ರಾಮ ಮಾನೆ, ಗುಲಾಬ ಒಂದೆಲ್ಲ ನೇತೃತ್ವದಲ್ಲಿ ಇದು ಏನ ನಮ್ದು ಫಸ್ಟ್ ಟೈಮ್ಗೆ ಇದು ನಮ್ಮ ಬೇಪಾರಿ ಸಮಾಜಕ್ಕೆ ಏನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಮ್ಮ ಸಾವ್ಕಾರದ ಮತ್ತು ಗಣೇಶಣ್ಣನ ಅಭಿನಂದನೆ ಹೇಳ್ತೇನೆ ರೀ. ಯಾಕಂದ್ರೆ ಇಷ್ಟು ವರ್ಷ ಆಯಿತು, ನಮ್ಮ ಇದಕ್ಕೆ ಯಾವುದೇ ಸ್ಥಾನ ಸಿಗಲಾಗಿತ್ತಿತ್ತು. ಈಗ ಇವ್ರದ ನೇತೃತ್ವದಾಗ ಎಲ್ಲ ಈಗ ಆಗೈತಿ. ಈಗ ಮುಂದೆ ಏನೈತಿ, ನಾವು 23 ಮೆಂಬರ್ಗಳು ಕೂಡಿಸಿ, ಅಧ್ಯಕ್ಷ ಜಗದೀಶಣ್ಣ ಎಲ್ಲ ನಮ್ಮ ಶಾಸಕರ ಎಲ್ಲ ಕೂಡಿಸಿ ಎಲ್ಲ ಏನು ಚಿಕ್ಕೋಡಿ ಅಭಿವೃದ್ಧಿ ಏನು ಕೆಲಸ ಐತಿ ಎಲ್ಲ ಮುಂದೆ ಮಾಡ್ತೇವೆ ಅಂತ ನಾವು ಇಲ್ಲಿ ಆಶ್ವಾಸನೆ ಕೊಡ್ತೀವಿ. ಮತ್ತು ಇದ್ಯಾನ್ ನನಗೆ ಸ್ಥಾನ ಈಗ ಬಂದಿದೆ, ಅದಕ್ಕೆ ಎಲ್ಲ ಜವಾಬ್ದಾರಿ ನಿಭಾಯಿಸ್ತೇನೆ ಅಂತ ಹೇಳ್ತೇನೆ.
ಅಲ್ಲ, ಏನ್ ಅನಿಸ್ತಾ ಇದೆ ಮೇಡಮ್? ಯಾಕಂತಂದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್.
ಯಾವ ರೀತಿ ಫೇಲ್?
ಇದು ನಾನು ಅಧ್ಯಕ್ಷ ಆಗಿದ್ದು ಇವತ್ತು ನನಗೆ ಫಸ್ಟಿಗೆ ಬಹಳ ಅಂಜಿಕೆ ಬಂದಿದೆ. ಯಾಕಂದ್ರೆ ಇದು ಒಂದು ಊರದ ಒಳಗಿಂದ ಹೆಡ್ ಆಫ್ the department ಅಂತ ಹೇಳಿದ್ದು. ಆದ್ರ ಒಂಥರ ಖುಷಿನೂ ಅನಿಸ್ತಾ ಇದೆ. ಯಾಕಂದ್ರೆ ಈ ಅವಕಾಶ ನನಗೆ ಸಿಕ್ಕಿದೆ, ಎಲ್ಲ ಹಿರಿಯರದ ಆಶೀರ್ವಾದ ಅಂತ ನಾನು ಹೇಳ್ಕೋಬಹುದು.
ಅಲ್ಲ, ಇದೇ ಫಸ್ಟ್ ಟೈಮ್ ಮೆಂಬರ್ ಆಗಿ ಅಧ್ಯಕ್ಷ ಆಗಿದ್ರೆ ಏನ್ ಅನಿಸ್ತಾ ಇದೆ?
ಅಂದ್ರೆ ನನ್ಗೆ ಬಹಳ ಖುಷಿ ಅನಿಸ್ತಾ ಇದೆ, ಇದು ಕೆಲಸ ಮಾಡ್ಲಿಕ್ಕೆ ಅವಕಾಶ ನನ್ನ ಜನರೆಲ್ಲರೂ ಕೊಟ್ಟರು ಅಂತ ಹೇಳಿ.
ಏನ್ ಅಭಿವೃದ್ಧಿ ಕಾರ್ಯ ಏನ್ ಮಾಡ್ಬೇಕು ಅಂತ?
ಒಂದು ಯಾವ್ದಾರ ಪ್ಲಾನ್
ಆದ್ಯತೆ ಎದಕ್ಕೆ ಕೊಡ್ತೀರಾ?
ಅಂದ್ರೆ ಅದಕ್ಕೆ ವೀಣಾ ಕವಟಗಿಮಠ ಹೆಸರು ಇರ್ಬೇಕು ಶಾಶ್ವತವಾಗಿ. ಅಂಥದ್ದೇನು ಕಾರ್ಯಕ್ರಮ ಕೊಟ್ರೆ ಒಂದು ಯಾವ್ದಾರ ಒಂದು ಕಾರ್ಯಕ್ರಮ.
ಸರಿ, ಈಗ ವಿಚಾರ ಮಾಡ್ತೇವೆ, ಅದ್ರ ಬಗ್ಗೆ ಮಾತಾಡಿ.
ಉಪಾಧ್ಯಕ್ಷ.